बस थोड़ी सी रह गई है ना।
रुको, रुको, रुको। कैमरा कहाँ है इसका? ये ज़्यादा रहे तो भी इन्फेक्शन होता। उतर जाएंगे अभी, उतर पाता।
उतर रही है बस। ये लो, गुड।
जल्दी से खींच लो।
ये लो, ये पकड़ो फोन।
ನಮಸ್ಕಾರ ಸ್ನೇಹಿತರೆ, Nisarga dairy farmಗೆ ಸ್ವಾಗತ. ನೋಡಿ, ಧಾರವಾಡಕ್ಕೆ ಸೆಲೆಕ್ಟ್ ಆಗಿರೋ ಎಮ್ಮೆ ಇದೇ ಥರ ಹೆಚ್ಚು ಕಡಿಮೆ ಇಲ್ಲ ಅಂದು ಒಂದು 30 ಎಮ್ಮೆ ಕಳಿಸ್ತಾ ಇದೀವಿ ಈಗ. ನೋಡಿ, ಧಾರವಾಡ ಯಾವ ರೀತಿ ಇದೆ ಹಸು ಎಮ್ಮೆ, ಕ್ವಾಲಿಟಿ ಬ್ರೀಡು, ಮೂರನೇ ಲ್ಯಾಕ್ಟೇಷನ್ನು. ಸೊ ಧಾರವಾಡ ಹುಬ್ಳಿಗೆ 30 ಎಮ್ಮೆಗಳು ಹೋಗ್ತಾಯಿದೆ ಇದೇ ಥರದ್ದು. ನೋಡಿ ಯಾವ ರೀತಿ ಇದೆ. ಮುರ್ರಾ ಪಕ್ಕ ಮುರ್ರಾ ಎಮ್ಮೆ. ಮಿನಿಮಮ್ ಇಲ್ಲ ಅಂದರೂ 15ರಿಂದ 16 ಲೀಟ್ರ್ ಬೆಳಗ್ಗೆ ಸಂಜೆ ಹಾಲು ಕೊಡುತ್ತೆ. ಬ್ರೀಡ್ ನೋಡಿ, ಬ್ರೀಡ್ ಯಾವ ರೀತಿ ಇದೆ. ಈ ರೀತಿಯ ಎಮ್ಮೆಗಳು ಇದೆಲ್ಲ ಮಿನಿಮಮ್ ಇಲ್ಲ ಅಂದರೂ ಹಸು ಮೇವಿನ ವ್ಯವಸ್ಥೆ ಇದ್ದವರು, ಮೇವಿನ ವ್ಯವಸ್ಥೆ ಚೆನ್ನಾಗಿದ್ದವರು ಈ ರೀತಿಗಳು ಎಮ್ಮೆ ಸಾಕಿದ್ರು. ಇಲ್ಲಿ ನೋಡಿ, 80-85 ರೂಪಾಯಿ ಸಿಗ್ತಾ ಇದೆ ಎಮ್ಮೆ ಇದು ಹಾಲು, ಹಾಲಿನ ದರ. ಅಲ್ಲಿ ಆಲ್ಮೋಸ್ಟು ಎಷ್ಟು ಸಿಗ್ಬೋದು? ಒಂದು ಹೆಚ್ಚು ಕಡಿಮೆ ಇಲ್ಲ ಅಂದ್ರೆ ಒಂದು ನಾಲ್ಕು ಹಸುಗಳಿಗೆ ಈ ರೀತಿ ಒಂದು ಎಮ್ಮೆ ಕಟ್ಟಿದ್ರೆ ಫ್ಯಾಟು, ಡಿಗ್ರಿ ಇದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅದೇನಪ್ಪ ಅಂದ್ರೆ ಕಾಸ್ಟ್ಲಿ ಆಗುತ್ತೆ. ಮುರ್ರಾ ಎಮ್ಮೆ ನೋಡಿ ಹೆಂಗಿದೆ. ಬಾಟಮ್. ಏ ಖಿಂಚ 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 ಖಿಂಚ. ನೋಡಿ ಹೇಗಿದೆ, ಒಳ್ಳೆ ಆನೆ ಆನೆ ಇದ್ದಂಗಿದೆ. ಓ ಹೋ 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 ಹೋ. ಈ ರೀತಿಯಾದ ಎಮ್ಮೆಗಳನ್ನು, ಹಸುಗಳನ್ನು ಒಂದು ಬ್ರೀಡ್ ನೋಡಿ ಪ್ಲಸ್. ಹಾಂ, ಇದು ನೋಡಿ, ಜೆರ್ಸಿ ಸೆಲೆಕ್ಟ್ ಆಗಿದೆ. ಇದು ಪ್ಯೂರ್ ಜೆರ್ಸಿ. ಹೆಚ್ಚು ಕಡಿಮೆ ಏನಂದ್ರೆ ಇದು ಹೋಗ್ತಾ ಇರೋದು ಕರು ಹಾಕಿದೆ. ಇದು ಬೆಳಗ್ಗೆ ಕರು ಹಾಕಿದೆ. ಈ ಜೆರ್ಸಿ ಬಂದ್ಬಿಟ್ಟು ನಿಮ್ಮ ಏನದು, ಇದು ಶಿರ್ಸಿ, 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 ಹಾಂ, ಶಿರ್ಸಿ ಹೋಗ್ತಾ ಇರೋದು ಬ್ರೀಡು. ಇದು ವ್ಯಾಪಾರ ಆಗಿಬಿಟ್ಟಿದೆ. ಇದು ವ್ಯಾಪಾರ ಆಗಿರೋದು ವಿಡಿಯೋ ಹಾಕ್ರಿ ಸರ್.